ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀವಿ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಅಮೃತ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಎಚ್.ಎಸ್. ಅನಂತಮೂರ್ತಿಯವರು ನಮ್ಮ ಜೊತೆಯಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹುಟ್ಟೂರು ಕೂಡ ಇದೆಯೇ ಅಮೃತ. ಅಂದರೆ ನಾವು ಇದಕ್ಕೆ ಔಕ ಅಂತ ಹೇಳಿ ಹಿಂದೆ ಕರಿತಾ ಇದ್ದರು. ಅದು ನಂತರದಲ್ಲಿ ನಮ್ಮ ಸುಮಾರು 52, 53ನೇ ಇಸ್ವಿಯಲ್ಲಿ ನಮ್ಮ ತಂದೆ ಇದ್ದವರು ಅದನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಅವರು ಸ್ಥಾಪಕ. ಅವಾಗ ಗ್ರಾಮ ಪಂಚಾಯತಿ ರಚನೆ ಆದಾಗರಿಂದ ಸುಮಾರು 13 ವರ್ಷ ಅವರು ಪಂಚಾಯತಿ ಮೆಂಬರ್ ಆಗಿದ್ದರು. 60 ವರ್ಷ ಹೆಚ್ಚು ಕಡಿಮೆ ಶಾನ್ಭೋಗರು ವಿಲೇಜ್ ಅಕೌಂಟೆಂಟ್ ಆಗಿದ್ದರು. ಅವರು ಈ ಹೆಸರು ಚೆನ್ನಾಗಿಲ್ಲ ಅಂಥೇಳಿ ಅಮೃತ ನಗರ ಅಂತ ಮನವಿ ಮಾಡಿದರು. ಕೊನೆಗೆ ಅಮೃತನ ಒಪ್ಪಿಗೆಯಾಗಿ ಬಂತು. ಅದರ ನಂತರದಲ್ಲಿ ಈಗ ಅಮೃತ ಗ್ರಾಮದಲ್ಲೇ ವಾಸವಾಗಿದ್ದಾರೆ. ಈ ನಮ್ಮನೆ ಇರೋ ಜಾಗಕ್ಕೆ ಇನ್ನೂ ಔಕ ಅಂತಲೇ ಕರೀತಾರೆ. ನಮ್ಮ ತಂದೆ ಹೆಸರು ಹೆಚ್ ಶಂಕರ್ರಾವ್, ತಾಯಿ ಗುಂಡಮ್ಮ. ನಾವು ಒಟ್ಟು 6 ಜನ ಮಕ್ಕಳು, ಇಬ್ಬರು ಹಿರಿಯರು ಸಹೋದರಿಯರು, ಮಧ್ಯ ನಾವಿಬ್ಬರು ಅಣ್ಣ ಮತ್ತು ನಾನು. ನಮ್ಮ ಅಣ್ಣ ಕೋಣಂದೂರು ಕಾಲೇಜಲ್ಲಿ ಸುಮಾರು 52 ವರ್ಷ ಕೆಲಸ ಮಾಡಿದರು. ಶಿಕ್ಷಕರಾಗಿ, ಪ್ರಾಂಶುಪಾಲರಾಗಿ ಕೆಲಸ ಮಾಡಿದರು. ಶಿವಮೊಗ್ಗ NESನ ರಿಜಿಸ್ಟ್ರಾರಾಗಿ ಕೆಲಸ ಮಾಡಿದರು. ಈಗ 2 ವರ್ಷಗಳಾಯಿತು ಅವರು ಇದಾಗಿದ್ದಾರೆ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನನ್ನ ಕುಟುಂಬ, ನನಗೆ 3 ಜನ ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಮದುವೆಯಾಗಿ ಗಂಡನ ಮನೇಲಿದ್ದಾರೆ. ಒಬ್ಬ ಮಗ ಆಯುರ್ವೇದ ಡಾಕ್ಟ್ರಾಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾಯಿದ್ದಾನೆ. ನನ್ನ ಹೆಂಡತಿ ಶೈಲಜಾ ಅಂತ, ಅವರು 99ರಲ್ಲೇ ನಿಧನರಾಗಿದ್ದಾರೆ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ರಾಜಕೀಯ ಈ ಭಾಗದಲ್ಲಿ, ಈ ಒಂದು ಭಾಗದಲ್ಲಿರ್ತಕ್ಕಂತಹ ಎಲ್ಲ ರೈತರುಗಳು ಕೂಡ ನಮ್ಮ ಮನೆಯನ್ನು ಭಾಳ ಆಶ್ರಯಿಸಿದರು. ಎಲ್ಲ ಆಗು ಹೋಗುಗಳಿಗೆ, ಲೆಕ್ಕಪತ್ರಗಳಿಗೆ, ಎಲ್ಲದಕ್ಕೂ, ಆಮೇಲೆ ಗ್ರಾಮದಲ್ಲೇ ಹಬ್ಬ ಆಚರಣೆ ಎಲ್ಲದಕ್ಕೂ ನಮ್ಮ ಮನೆಗೆ ಬರ್ತಾಯಿದ್ರು. ಅವರು ಎಲ್ಲರೂ ಕೂಡ ನಮ್ಮ ಮನೆಯ ಆದೇಶವನ್ನು ಇಲ್ಲದೆ ಏನೂ ಕೆಲಸಗಳನ್ನು ಮಾಡ್ತಾ ಇರಲಿಲ್ಲ. ಮದುವೆ, ಜಮೀನು ಕೊಂಡ್ಕೊಳ್ಳೋದು, ಮಾರಾಟ ಮಾಡೋದು, ಇದರಲ್ಲಿ ಅವರ ಒತ್ತಾಯ ಮತ್ತು ನಮಗೆ ಒಂದು ಏನೋ ಒಂದು ಕುತೂಹಲ ಇತ್ತು, ನಾವು ಒಂದು ಕೂಡ ಹೀಗೆ ಮೆಂಬರ್ ಆಗ್ಬೋದು, ಇಷ್ಟು ಜನ ಬೆಂಬಲ ಇದೆಯಲ್ಲ ಅಂತ.
ಅವರ ಬೆಂಬಲದ ಜೊತೆಗೆ ಅನಿರೀಕ್ಷಿತವಾಗಿ ಸರ್ಕಾರ ಒಂದು ಸತಿ ಮೊದಲನೇ ನಮ್ಮದು ಪೀರಿಯಡಲ್ಲಿ ನಾಮಿನೇಷನ್ ಮಾಡಿಬಿಡ್ತು. ನನ್ನ ಯಾವುದೋ ಒಬ್ಬರು ಸದಸ್ಯರು ತೀರಿ ಹೋದಕ್ಕೆ ಮಧ್ಯ 3 ವರ್ಷ ಇದಿತ್ತು. 3 ವರ್ಷಕ್ಕೆ ಗೌರ್ಮೆಂಟಿಂದ ನಾಮಿನೇಷನ್ ಮಾಡಿದರು. ಆ ನಾಮಿನೇಷನ್ ಮಾಡಿದ ಮೇಲೆ ಯಾವುದೋ ಒಂದು ಎಳೆತ ಬಂತು. ನಂತರದಲ್ಲಿ ಒಂದು ಚುನಾವಣೆ ಆದ ತಕ್ಷಣ ನಮ್ಮದು ಈ 2 ಟೈರ್ ಸಿಸ್ಟಮ್ ಹೋಗ್ಬಿಟ್ಟು 3 ಟೈರ್ ಸಿಸ್ಟಮ್ ಹೋಗ್ಬಿಟ್ಟು 2 ಟೈರ್ ಸಿಸ್ಟಮ್ ಬಂತು. ಆವಾಗ ಈ ಎಮರ್ಜೆನ್ಸಿ ಮತ್ತು ಜನತಾ ಪಕ್ಷದ ಒಂದು ಹೊಸ ಕ್ರೇಜ್ ಶುರುವಾಯಿತು. ಆ ಕ್ರೇಜಲ್ಲಿ ನಾವೆಲ್ಲರೂ ಕೂಡ ಜನತಾ ಪಕ್ಷದಿಂದಲೇ ಆಯ್ಕೆಯಾಗಿ ಹುಂಚ ಮಂಡಲ ಪಂಚಾಯತಿಗೆ ಆಯ್ಕೆಯಾಗಿ ಹೋದ್ರಿ. ಅದಾದ ನಂತರದಲ್ಲಿ ಆ ಪಕ್ಷದ ಆಂತರಿಕ ಇದು, ಆಮೇಲೆ ನಮ್ಮ ಈ ಸುತ್ತಮುತ್ತಲಿನಲ್ಲಿ ಜನಗಳ ಜೊತೆಗೆ ನಾವು ಸ್ಪಂದಿಸೋದ್ರಿಂದ ಅವರ ಮನೋಭಾವ ಯಾವ ಥರ ಇದೆಯೋ ಆ ಥರಕ್ಕೆ ನಾವು ಹೊಂದಿಸ್ಬೇಕಾಯಿತು. ಆಮೇಲೆ ಸುತ್ತಮುತ್ತಲಿನ ಎಲ್ಲ ನಾಯಕರುಗಳು ಕೂಡ ಸ್ವಲ್ಪ ಕಾಂಗ್ರೆಸ್ ಒಲವು ಇರೋ ಜಾಗ ಇದು. ಅವರ ಒಲವಿನ ವಿರುದ್ಧವಾಗಿ ಈಜೋದಕ್ಕೆ ಒಂದು ಸರ್ತಿ ನಾನು ಪ್ರಯತ್ನ ಪಟ್ಟೆ, ನಮ್ಮೂರಿನವ್ರು ಬೆಂಬಲಿಸಿದರು. ಎರಡನೇ ಸರ್ತಿ ಪ್ರತಿ ಸರ್ತಿನೂ ಅದೇ ಥರಕ್ಕೆ ಹೋದರೆ ಸರಿಯಲ್ಲ ಅನ್ನೋ ಬಗ್ಗೆ ನಾನೇ ಅವ್ರ ದಾರಿಗೆ ಬಂದೆ, ಅದೇ ಥರದಲ್ಲಿ ಮುಂದುವರೆದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ ಸರ್?
ನಮ್ಮ ಕುಟುಂಬನೇ ಕೂಡ ಸಮಾಜ ಸೇವೆಯೊಳಗೆ ಮೊದಲಿಂದನೂ ಇದೆ. ಸುಮಾರು 60-70 ವರ್ಷಗಳಿಂದ ನಮ್ಮ ಶಾನ್ಭೋಗರಾಗಿ, ವಿಲೇಜ್ ಅಕೌಂಟೆಂಟಾಗಿ, ಆಮೇಲೆ ಪಂಚಾಯಿತಿ ಅಧ್ಯಕ್ಷರಾಗಿ, ಸೊಸೈಟಿ ಅಧ್ಯಕ್ಷರಾಗಿ, ಯುವಕ ಸಂಘದ ಅಧ್ಯಕ್ಷರಾಗಿ ಎಲ್ಲ ನಮ್ಮ ತಂದೆ ಕೆಲಸ ಮಾಡಿದರು. ಅದಾದ ನಂತರದಲ್ಲಿ ನಮ್ಮ ಅಣ್ಣ ಇದ್ದವರು, ಅವರು ಇದರಲ್ಲಿದ್ದರೂ ಕೂಡ ಕೋಣಂದೂರಿನಲ್ಲಿ ಕೆಲಸ ಮಾಡಿದರೂ ಕೂಡ ಅವರು ಕೋಣಂದೂರಿನಲ್ಲೇ ಓದಿದ್ದು, ಕೋಣಂದೂರಿನಲ್ಲೇ ಉದ್ಯೋಗ ಸಿಕ್ಕಿ ಕೋಣಂದೂರಿನಲ್ಲೇ ರಿಟೈರ್ ಆದ್ದು. ಆದರೆ ಊರಿನ ಜೊತೆ ನಿಕಟ ಸಂಪರ್ಕ ಇತ್ತು, ಊರಿನ ಎಲ್ಲ ಆಗು ಹೋಗುವ ಕಾರ್ಯಕ್ರಮಗಳಿಗೂ ಭಾಗವಹಿಸ್ತಾಯಿದ್ರು. ಆಮೇಲೆ ಅವರ ಮಾರ್ಗದರ್ಶನ ನಮ್ಮ ಊರಿನವರು ಎಲ್ಲರೂ ಬಹಳ ಗಂಭೀರವಾಗಿ ಆರೈಸ್ತಾಯಿದ್ರು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮಾರ್ಗದರ್ಶಕರು ಅಂತ ಮುಖ್ಯವಾಗಿ ನಾವು ಇದು ಹೇಳ್ತಿದ್ರೆ ಬಿದಿರಳ್ಳಿ ಪುರುಷೋತ್ತಮ ಅಂತ ಒಬ್ಬರಿದ್ದಾರೆ. ಅವರು ಒಳ್ಳೆಯ ರಾಜಕಾರಣಿಗಳಾಗಿದ್ದರು, ಅವರು ಮಾರ್ಗದರ್ಶನ ಇದೆ. ಆಮೇಲೆ ನಮಗೆ ಸೊಸೈಟಿ ಇದಕ್ಕೆಲ್ಲ ನಮಗೆ ಮಂಜುನಾಥ್ ಗೌಡರು, RM Manjunath ಗೌಡರ ಸ್ನೇಹ ಇತ್ಯಾದಿಗಳು ಇದರಲ್ಲಿ. ಮತ್ತು ನಮ್ಮ ಗ್ರಾಮಸ್ಥರು ಕೂಡ ನಮಗೆ ನೀವು ನಮ್ಮ ಕಡೆಯೇ ಇರಬೇಕು, ನೀವು ನಮ್ಮ ಕಡೆಯೇ ಇರಬೇಕು ಅಂತ ಹೇಳ್ಕೊಂಬಿಟ್ಟು ಅದರಲ್ಲಿ ಅವರನ್ನು ಬಿಟ್ಟು ಹೊರಗಡೆ ಬರೋಷ್ಟು ಒಂಥರ ದೃಢ ಮನಸ್ಸು ತಗೊಳ್ಳೋಷ್ಟು ಇರಲಿಲ್ಲ. ನಾವು ಒಂದು ಸ್ವಲ್ಪ ಸಾಫ್ಟ್ ಕಾರ್ನರಾಗಿ ಅವ್ರ ಕಡೆಗೆ ಒಲವು ಬರಬೇಕಾಯ್ತು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಸ್ಮರಣೆಗೆ ಆಮೇಲೆ ಜನಗಳು ನಿಲ್ಲಬೇಕು ಅನ್ನೋ ಇದನ್ನು ತಗೊಂಬಂದರು. ನಮಗೂ ಕೂಡ ಏನಾದರೂ ಒಂದು ಸಾಧನೆ ಮಾಡ್ಬೋದಾ ಅಂತ ಹೇಳ್ತಕ್ಕಂಥ ಯಾವುದೋ ಒಂದು ಆಸೆ. ಆಮೇಲೆ ನಮಗೂ ಎಲ್ಲರಿಗೂ ಒಂದು ಹೆಸರು ಗಳಿಸ್ಬೇಕು ಅನ್ನೋದು ಒಂದು ಮನೋಭಾವ ಇರುತ್ತೆ. ನಮಗೂ ನಮ್ಮ ತಂದೆ ಇಷ್ಟು ಕೆಲಸ ಮಾಡಿದರು, ನಾವೇನಾದ್ರು ಒಂದು ಸಾಧನೆ ಮಾಡ್ಬೋದಾ ಅನ್ನೋ ಒಂದು ಕುತೂಹಲದಲ್ಲಿಂದ ಸ್ಪರ್ಧೆ ಮಾಡೋದಕ್ಕೆ ಮೊದಲು ಇಳಿದ್ರಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ, ನನಗೆ ನಾನು ಸ್ವಲ್ಪ ಈ ಅವರೇ ಒಬ್ಬರನ್ನು ಮುಂದುವರೆ ಯುವಕರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಕೊಂಬಿಟ್ಟು ಈಗ ಕಳೆದ 2 ಚುನಾವಣೆ ಹಿಂದಕ್ಕೆಯ ಏನು ಬೇರೆಯವ್ರನ್ನ ಕರೆದ್ಬಿಟ್ಟು ನಾ ಸ್ಪರ್ಧೆ ಮಾಡಲ್ಲ, ನೀವು ಯಾರು ಬೇಕಾದ್ರೂ ನಮ್ಮೂರಿನಲ್ಲಿ ಮಾಡಿ ಅಂತ ಹೇಳ್ಕೊಂಬಿಟ್ಟು ನಾನು ಆಹ್ವಾನ ಕೊಟ್ಬಿಟ್ಟು ನಾನು ಮಾಡಲ್ಲ ಅಂತಲೇ ನೇರವಾಗಿ ಹೇಳಿದವನು.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಮೊದಲು ಕೂಡ ಕಾಂಗ್ರೆಸ್ಸೇಯ, ಮಧ್ಯದಲ್ಲಿ ಜನತಾ ದಳ ಬಂದ ಒಂದು ಪೀರಿಯಡಲ್ಲಿ ಜನತಾ ದಳವನ್ನು ನಾವು ಬೆಂಬಲಿಸಿದ್ರಿ. ಆಮೇಲೆ ನಾವು ಅನಿವಾರ್ಯವಾಗಿ ಬೇರೆ ಪಕ್ಷಗಳು ಯಾವುದೂ ಇರಲಿಲ್ಲ, ಚಿಲ್ಲರೆ ಪಕ್ಷಗಳು ಯಾವುದಕ್ಕೂ ಲೀಡರ್ಗಳು ಇವರು ಇರಲಿಲ್ಲ. ಆಮೇಲೆ ಇಲ್ಲಿ ಸ್ವಲ್ಪ ಬಂಗಾರಪ್ಪ ಮತ್ತು ಕಾಗೋಡು ತಿಮ್ಮಪ್ಪನ ಇದು ಪ್ರಾಬಲ್ಯ ಇರ್ತಕ್ಕಂಥ ಏರಿಯಾ, ಅವರೆಲ್ಲರಿಗೂ ಕೂಡ ನನಗೆ ಆಗು ಹೋಗುಗಳಿಗೂ ಬೇಕು, ಅವ್ರ ಜೊತೆಗೂ ನಾನು ಇರಲೇಬೇಕಾದ ಸಂದರ್ಭಗಳು ಬಂತು. ಅದ್ರ ಜೊತೆಗೆ ಅವ್ರ ಜೊತೆಗೆ ಇದ್ದೆ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸಂತೋಷಗಳಿಗೆ 3 ಸರ್ತಿ ನಾನು ಚುನಾವಣೆ ಸ್ಪರ್ಧೆ ಮಾಡಿದರೂ ಕೂಡ ನನ್ನನ್ನು ಸ್ವಾಗತಿಸಿದರು. ನಾನು ಕೆಲಸ ಏನು ಮಾಡಿದಿರಿ ಏನು ಅಂತಲ್ಲ, ಪ್ರಾಮಾಣಿಕರು ಅನ್ನೋ ಒಂದೇ ಒಂದು ನನಗೆ ಪ್ಲಸ್ ಇರೋದಂಥದ್ದು. ಯಾಕೆ ಅಂದರೆ ಕೆಲವಾರು ಸಾಧನೆಗಳನ್ನು ಮಾಡಬೇಕು ಅಂತ ಹೇಳಿದ್ದು ಮಾಡಲಿಕ್ಕಾಗಲಿಲ್ಲ. ಯಾಕೆ ಅಂದರೆ ನಮಗೆ ಈ ಇದು ನಿಮ್ಮದಲ್ರಿ ಮಾಡೋಣ ಅನ್ನೋ ಒಂದು ಇದರ ಮೇಲೆ ನಮ್ಮ ಧೋರಣೆ ಮೇಲೆ ನಮಗೆ ಅವರು ನಾವು ನೆನೆಸಿದಷ್ಟು ಮಾಡಲಿಕ್ಕಾಗಲಿಲ್ಲ. ಆದರೂ ಕೂಡ ಜನ ನಮ್ಮನ್ನು ಇವತ್ತಿಗೂ ಕೂಡ ಗೌರವಿಸ್ತಾರೆ. ಅಂದರೆ ಏನಪ್ಪ ಅಂದರೆ ಇದ್ದಿದ್ದರಲ್ಲಿ ಪ್ರಾಮಾಣಿಕವಾಗಿ ಇದ್ದಾರೆ, ಏನು ಬಳಸಲಿಲ್ಲ, ಒಂದು ಒಂದು ಅಷ್ಟೇ ನಮಗೆ ಒಂದು ಇದು.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಗ್ರಾಮದಲ್ಲಿ ನಮ್ಮ ಒಂದು ಈ ಭಾಗದ ಹ್ಯಾಮ್ಲೆಟಲ್ಲಿ ಔಕಾನ್ನಲ್ಲಿಗೆ ಸುಮಾರು 3 ಕಿಲೋಮೀಟ್ರಿಂದ ಬರಬೇಕಿತ್ತು, ನಡ್ಕೊಂಬರ್ಬೇಕಿತ್ತು. ಮಧ್ಯ ಖಾಸಗಿ ಜಮೀನುಗಳೆಲ್ಲ ಇತ್ತು. ದೇವಸ್ಥಾನ ಸುಮಾರು 80 ವರ್ಷಗಳಿಂದ ಹಾಳಾಗಿತ್ತು. ಈ ಊರಿನವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವರನ್ನು ಉಚಿತವಾಗಿ ರಸ್ತೆ ದಾರಿ ಬಿಡಿಸ್ಕೊಟ್ಟು ಅವರಿಗೊಂದು ದಾರಿ ಮಾಡಿಕೊಟ್ಟು ದೇವಸ್ಥಾನಗಳನ್ನು NSS ಮಕ್ಕಳ ಸಹಾಯ ತಗೊಂಡು ದೇವಸ್ಥಾನವನ್ನು ಕಟ್ಟಿಬಿಟ್ಟು ಬೇರೆ ಊರಿನ ಸಹಾಯ ನಮ್ಮ ದೇವಸ್ಥಾನಕ್ಕೆ ತಗೋಬಾರ್ದು, ನಮ್ಮ ಊರಿನವರೇ ನಾವು ಕಟ್ಕೋಬೇಕು. ಈ ಥರದಲ್ಲೆಲ್ಲ ಮಾಡ್ಕೊಂಡು ಬಂದ್ರಿ. ಅಂದರೆ ಈ ತೃಪ್ತಿ ಅನ್ನೋದು ಪೂರೈಸೋ ಯಾಕೆಂದರೆ ಲಾ ಆಫ್ ಡಿಮಿನಿಷಿಂಗ್ ಯುಟಿಲಿಟಿ ಅಂತ. ಈಗ ಒಂದು ರಸ್ತೆ ಕನಿಷ್ಠ ಸೌಕರ್ಯಗಳಾದ ತಕ್ಷಣ ನಂತರದಲ್ಲಿ ಇಂಟರ್ನೆಟ್ಟು, ನೀರು, ಮನೆ ಎಲ್ಲದಕ್ಕೂ ಬರುತ್ತೆ. ಆದರೆ ಕನಿಷ್ಠ ಸೌಲಭ್ಯಗಳನ್ನು ಒದಗಿಸಿದಿರಿ ಅಂತ ಹೇಳ್ಬೋದು.
ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ಸರ್ ನಿಮ್ಮ ಗ್ರಾಮದಲ್ಲಿ? ರುದ್ರಭೂಮಿ ಸಮಸ್ಯೆ ಇರ್ಬೋದು, ಬೇರೆ ಸಮಸ್ಯೆ ಇರ್ಬೋದು.
ರುದ್ರಭೂಮಿಗೆ ಸದ್ಯಕ್ಕೆ ಸಮಸ್ಯೆ ನಾವು ನಾವು ಕೆಲವು ಮಾಡ್ಕೊಂಡಿದ್ದೀರಿ. ನಾನು ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷ ಆಗಿದ್ದೀನಿ. ನಾನು ಒಂದು ಈ ಸರ್ಕಾರದಲ್ಲಿ 50 ಭಾಗ ಪಾಲ್ದಾರದಲ್ಲಿ 1 ಕೋಟಿ ರೂಪಾಯಿನ, 1.5 ಕೋಟಿ ರೂಪಾಯಿನ ದುಡ್ಡನ್ನು ಪಡ್ಕೊಂಡು ಅದರ ಶೇರ್ ತಗೊಂಡಿದ್ದೆ. ಇನ್ನೊಂದು 50 ಹೆಕ್ಟರ್ ಕಟಿಂಗ್ ಆಗಿರೋದು ದುಡ್ಡು ಬಂದಿಲ್ಲ, ಅದರ ಪ್ರಯತ್ನದಲ್ಲಿದ್ದೇನೆ. ಅದಾದ ತಕ್ಷಣ ಒಂದು ನಾನು ಶಾಶ್ವತವಾದ ಶವಾಗಾರವನ್ನೇ ಮಾಡಿಟ್ಟಿರಬೇಕು ಅನ್ನೋ ಇದು ಮಾಡಿ ಜಾಗವನ್ನು ನಿರ್ಧಾರ ಮಾಡಿ ಅದಕ್ಕೆ ಎಸ್ಟಿಮೇಟು ಪ್ಲ್ಯಾನ್ ಕೂಡ ಮಾಡಿಟ್ಟಿದ್ದೀರಿ. ಹಣ ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀರಿ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೇನು ಹೇಳಿಕ್ ಬಯಸ್ತೀರಾ ಸರ್?
ಜನ ಈಗಲೂ ಕೈ ಮುಗಿದು ಕೇಳ್ಕೊತೀನಿ, ಯಾವುದೇ ಪೂರ್ವಗ್ರಹ ಪೀಡಿತರಾಗದೆ ಧೈರ್ಯವಾಗಿ ಅದು ಸುತ್ತು ಯಾರಿಗೆ ಸ್ವಲ್ಪ ಯೋಗ್ಯ, ಸ್ವಲ್ಪ ಪ್ರಾಮಾಣಿಕ, ಪೂರ್ಣ ಪ್ರಾಮಾಣಿಕವಾಗಿದ್ದರೆ ಅವ್ರು ರಾಜಕೀಯ ಮಾಡೋಕ್ಕಾಗೋದಿಲ್ಲ, ಅದನ್ನು ಒಪ್ಕೊಳ್ಳೋಂತೀರಿ ಒಂದು ಸ್ವಲ್ಪ. ಆದರೆ ಅಷ್ಟು ಇದ್ದವ್ರನ್ನಾದರೂ ಆಮೇಲೆ ಸ್ವಲ್ಪ ಸಚ್ಚಾರಿತ್ರ್ಯವಾಗಿರೋರನ್ನು ಆಯ್ಕೆ ಮಾಡಲಿ ಅಂಥೇಳಿ ನಾನು ಅವ್ರ ಹತ್ರ ವಿನಂತಿ ಮಾಡ್ಕೊತೀನಿ. ಈ ನನ್ನ ಹತ್ರ ಮಾಹಿತಿಯನ್ನು ಕೇಳಿದ ಈ ಸಂಸ್ಥೆ ಇವರಿಗೂ, ಮಾಧ್ಯಮದವರಿಗೂ ಹಾಗೂ ಇದನ್ನು ಆಲಿಸಿದ ತಮಗೂ ನನ್ನ ಹೃತ್ಪೂರ್ವಕದ ಕೃತಜ್ಞತೆಗಳು, ಧನ್ಯವಾದಗಳು, ನಮಸ್ಕಾರ.